ಒಂದು ಸಣ್ಣ ಹಳ್ಳಿಯಲ್ಲಿ ಚಿಂಟು ಎಂಬ ಹುಡುಗನಿದ್ದ. ಒಂದಿನ ಸಂಜೆ ಶಾಲೆಯಿಂದ ಮನೆಗೆ ಹೋಗ್ತಿದ್ದಾಗ ಕಾಡಿನಂಚಿಂದ ಏನೋ ಶಬ್ದ ಬಂತು. ಅವನು ಹತ್ರ ಹೋಗಿ ನೋಡಿದಾಗ ಒಂದು ಹಕ್ಕಿ ಅಳ್ತಾ ಕುಂತಿತ್ತು. ಚಿಂಟು ಕೇಳ್ದ, ಏನಯ್ಯ ಹಕ್ಕಿ, ನಿಂಗೇನಾಯಿತು ಅಳ್ತಾ ಇದ್ದೀಯಾ? ಹಕ್ಕಿ ಹೇಳ್ತು, ನಾನು ಆಹಾರ ಹುಡುಕ್ತಾ ದಾರಿ ತಪ್ಪಿ ಬಂದ್ಬಿಟ್ಟೆ. ನನ್ನ ಮಕ್ಕಳು ನನಗೋಸ್ಕರ ಗೂಡಲ್ಲಿ ಕಾಯ್ತಾ ಇದ್ದಾರೆ. ಈ ಕಾಡೊಳಗಡೆ ಹೋದರೆ ನನ್ನ ಮನೆ ಇದೆ, ನಾನು ಹೋಗೋಕ್ಕೆ ಹೆಂಗೆ ಗೊತ್ತಾಗ್ತಿಲ್ಲ. ಚಿಂಟು ಹೇಳಿದ, ನಾನು ನಿನಗೆ ಸಹಾಯ ಮಾಡ್ತೀನಿ, ನಿನ್ನ ಮನೆಗೆ ಹೋಗ್ಬೇಕಷ್ಟೇ ತಾನೇ, ಬಾ ಹೋಗೋಣ. ಅವರು ಗಿಡಗಳನ್ನು ದಾಟಿ, ನದಿಯನ್ನು ಕಡಿ, ದೊಡ್ಡ ದೊಡ್ಡ ಬಂಡೆಗಳನ್ನೆಲ್ಲ ದಾಟ್ಕೊಂಡು ಹೋದರು. ಕೊನೆಗೂ ಹಕ್ಕಿ ಗೂಡು ಸಿಕ್ತು. ಗೂಡಿನಲ್ಲಿ ಕಾದಿದ್ದ ಚಿಕ್ಕ ಹಕ್ಕಿಗಳು ತಮ್ಮ ತಾಯಿಯನ್ನು ನೋಡಿ ಉಲ್ಲಾಸದಿಂದ ಹಾರಾಡಿದವು. ಚಿಂಟು ಜೊತೆಗೆ ಸೇರಿಕೊಂಡು ಅವು ಆಟ ಆಡಿದವು. ಕೊನೆಗೆ ಹಕ್ಕಿ ಚಿಂಟುಗೆ ಕೃತಜ್ಞತೆ ಹೇಳಿ ಕಳಿಸಿದವು. ಚಿಂಟು ಹಿಂಗೆ ಕಾಡಲ್ಲಿ ನಡ್ಕೊಂಡು ಬಂದು ಮನೇಲಿ ಅಮ್ಮಂಗೆ ನಡೆದಿದ್ದ ವಿಷಯನೆಲ್ಲ ಹೇಳ್ದ. ಅಮ್ಮ ಹೇಳಿದರು, ದಯೆ ಮತ್ತು ಸಹಾಯದಿಂದ ಎಷ್ಟು ಜನರಿಗೆ ಸಂತೋಷ ತರ್ಬೋದು, ನೀನು ಯಾವಾಗಲೂ ಹಿಂಗೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅಂತ.